Huskuru panchayat ವ್ಯಾಪ್ತಿಯಲ್ಲಿ ಇತ್ತೀಚಿನ ದಿನಗಳಲ್ಲಿ ಒಂದು ಎರಡು ಮೂರು ತಿಂಗಳಲ್ಲಿ ಕುರಿ ಮೇಕೆಗಳ ಕಳ್ಳತನ ಜಾಸ್ತಿ ಆಗ್ತಿದೆ, ಕಂಪ್ಲೇಂಟ್ಗಳು ಆಗ್ತಾ ಇದ್ದಾವೆ.
ಹೌದು.
ಯಾಕೆ ಹಿಂಗೆ ಆಗ್ತಿದೆ, ಏನಕ್ಕೋಸ್ಕರ ಈ ರೀತಿ ಆಗ್ತಾ ಇದೆ, ಏನಾದರೂ ಮಾಹಿತಿ ತರಿಸ್ಕೊಂಡು?
ಇಲ್ಲ, ಈಗ ನಮ್ಮ ಗಮನಕ್ಕೂ ಬಂದದೆ. ನಮ್ಮ ಪಂಚಾಯತಿ ವ್ಯಾಪ್ತಿನಲ್ಲಿ ಒಂದು ಎರಡು ಮೂರು ಕಡೆ ಕುರಿ ಕಳ್ತನ, ಮೇಕೆ ಕಳ್ತನ, ಆಮೇಲೆ ರಾತ್ರಿ ಹೊತ್ತು ಮಲಗಿದ್ದಾಗ ಚಿಲ್ಕ ಹಾಕ್ಬಿಟ್ಟು ಈಚೆಗಡೆ ಕೊಟ್ಟಿಗೆ ಇರ್ತದೆ, ಕೊಟ್ಟಿಗೆನಲ್ಲಿ ಬೀಗ ಹೊಡೆದ್ಬಿಟ್ಟು ಕುರಿಗಳು ತುಂಬ್ಕೊಂಡು ಹೋಗ್ಯವ್ರೆ, ಮೇಕೆಗಳು ತುಂಬ್ಕೊಂಡು ಹೋಗ್ಯವ್ರೆ. ನಮ್ಮ ಗಮನಕ್ಕೂ ಬಂದದೆ, ಕಂಪ್ಲೇಂಟ್ಗಳು ಮಾಡಿಸಿದ್ದೀವಿ. ನೋಡೋಣ ಮುಂದಿನ ದಿನಗಳಲ್ಲಿ ಇದು ಯಾರು ಅಂತ ನಮಗೆ ಮಾಹಿತಿ ಇಲ್ಲ, ಪೊಲೀಸ್ನವರೇ ಇದ್ರ ಬಗ್ಗೆ ಮಾಹಿತಿ ಕೊಡ್ಬೇಕು, ಪೊಲೀಸ್ ಇಲಾಖೆ.
ಜೊತೆಗೆ ಈಗ ಮಾರ್ಕೆಟಿಂದ ಬಂದಿರತಕ್ಕಂಥ ಸಮಸ್ಯೆ, ಮಾರ್ಕೆಟ್ ಶಿಫ್ಟ್ ಆಗಿರೋದ್ರಿಂದ ಏನಾದರೂ ಈ ರೀತಿ ಸಮಸ್ಯೆಗಳು ಉದ್ಭವಗಳು ಆಗ್ತಿದಾವ ಅಂತ ಇತ್ತೀಚೆ ಇತ್ತೀ ಇಷ್ಟು ದಿನ ಇರಲಿಲ್ಲ, ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಆಗ್ತದೆ.
ಇಲ್ಲ, ಆ ಮಾರ್ಕೆಟ್ನವರು ಇದು ಮಾಡಿರ್ತಾರೆ ಅಂತ ನನಗನ್ಸಲ್ಲ. ನನಗನ್ಸಿದ ಪ್ರಕಾರ ಯಾರೋ ಗೊತ್ತಿರೋರೇ ಮಾಡಿರ್ತಾರೆ ಇದನ್ನು.
ಹ್ಞೂ
ಬೆಳಗ್ಗೆಲ್ಲ ನೋಡ್ಕೊಂಡು ಹೋಗೋದು, ರಾತ್ರಿ ಒಂದು ಬಂದು ಅದನ್ನು ಮಾಡೋ ರೀತಿ ಯಾರೋ ಒಟ್ಟಾರೆ ಟೋಟಲಾಗಿ ಅವರೇ ಯಾರೋ ಅದನ್ನೇ ಕೆಲಸ ಮಾಡೋಂಥ ಕಳ್ಳರುಗಳು ಅವರೇ.
ಹ್ಞೂ
ಅದನ್ನು ಸರ್ಕಾರ ಆದಷ್ಟು ಬೇಗ ನಮ್ಮ ಪೊಲೀಸ್ ಇಲಾಖೆ ಅದನ್ನು ಕಂಡುಹಿಡೀಲಿ ಅಂತೇಳಿ ನಾನು ಈ ಸಮ ಸಮಯದಲ್ಲಿ ಹೇಳ್ತೀನಿ.
ಈಗ ಪೊಲೀಸ್ನವ್ರನ್ನ ಕರೆಸಿ ಈ ಬಗ್ಗೆ ಮಾತಾಡ್ತಕ್ಕಂಥದ್ದು, ಬೇಗ ಪ್ರಕರಣವನ್ನು ಭೇದಿಸ್ತಕ್ಕಂಥ ಪ್ರಯತ್ನಗಳು ಮಾಡಿ ಅಂತ ಸೂಚನೆ ಕೊಡ್ತಕ್ಕಂಥ ಪ್ರಯತ್ನ ಏನಾದರೂ ಮಾಡಿದ್ರ ತಮ್ಮ ಪಂಚಾಯತ್ ವ್ಯಾಪ್ತಿಯಲ್ಲಿ?
ಇಲ್ಲ, ಈಗ ನಮ್ಮ ಪಂಚಾಯತಿಯಿಂದ ಕಂಪ್ಲೇಂಟ್ಗಳು ಕೊಟ್ಟವ್ರೆ ರೈತರುಗಳು. ಅದನ್ನು ನಾವು ಮುಂದಿನ ವಾರ ಒಂದು ಮೀಟಿಂಗ್ ಕರೆದ್ಬಿಟ್ಟು ಪಂಚಾಯತಿ ವ್ಯಾಪ್ತಿನಲ್ಲಿ ಏನೇನು ಸಮಸ್ಯೆ ಆಗ್ತದೆ ಅದ್ರ ಬಗ್ಗೆ ನಾವು ಪೊಲೀಸ್ ಇಲಾಖೆನೂ ಒಂದು ಸರಿ ನಾವು ಕರ್ಕೊಂಡು ಜೊತೆ ಜೊತೆಗೆ ನಾವು ಅವರು ಸಹಭಾಗಿತ್ವದಲ್ಲಿ ಇದಕ್ಕೆ ಏನಾನ ಒಂದು ಪರಿಹಾರ ಕಂಡುಹಿಡಿಬೇಕು ಅಂತ ನಾವು ಅಂದ್ಕೊಂಡಿದ್ವಿ ಪಂಚಾಯತಿಯಿಂದ.
ಕಳ್ಳರನ್ನ ಬೇಗ ಹಿಡಿತಕ್ಕಂಥ ಪ್ರಯತ್ನಗಳಾಗ.
ಹೌದು ಹೌದು, ಹಿಡಿಲೇಬೇಕು ಅವರು ಅದನ್ನು.
ಹ್ಞೂ.
ಪಾಪ ರೈತರುಗಳು ತುಂಬ ಕಷ್ಟಪಟ್ಟು ಒಂದೊಂದು ಕುರಿನೂ ಒಂದೊಂದು ಐದೈದು ವರ್ಷ, ನಾಲ್ಕು ನಾಲ್ಕು ವರ್ಷ, ಎರಡು ವರ್ಷ ಸಾಕಿರ್ತಾರೆ. ಇವ್ರು ರಾತ್ರೋರಾತ್ರಿ ಬಂದು ಎಲ್ಲಕ್ಕೆ ಎತ್ಕೊಂಡು ಹೋಗ್ಬಿಟ್ರೆ ತುಂಬ ತೊಂದರೆ ಆಗ್ತದೆ ರೈತರಿಗೆ. ಇದು ಆದಷ್ಟು ಬೇಗ ಅದನ್ನು ಭೇದಿಸ್ಬೇಕು ನಮ್ಮ ಪೊಲೀಸ್ ಇಲಾಖೆ ಅಂತ ಹೇಳಿ ನಿಮ್ಮ ಮಾಧ್ಯಮದ ಮುಖಾಂತರ ನಾನು ಕೇಳ್ತೀನಿ.